ಹಳೆ ವಿದ್ಯಾರ್ಥಿಗಳಿಂದ ಪಾಠ ಬೋಧನೆ ಮಾಡಿದ್ದ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಅಭಿನಂದನಾ ಸಮಿತಿ ಹಾಗೂ ಚೌರಿ ವಿದ್ಯಾರ್ಥಿ ಬಳಗದಿಂದ ಗುರುವಂದನೆ ಹಾಗೂ ವಿದ್ಯಾರ್ಥಿಗಳ ಮಹಾಸಮ್ಮೇಳನ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಗುರುಗಳನ್ನು ಮೆಚ್ಚಿನ ಶಿಷ್ಯ ಬಳಗ ಹಾಡಿ ಹೊಗಳಿದರು. ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿಯವರು ಹಿಂದಿನ ಕಾಲದಲ್ಲಿ ಬಹಳಷ್ಟು ಕಷ್ಟಪಟ್ಟು ಮುಂದೆ ಬಂದಿರುತ್ತಾರೆ. ಗಡಿ ಭಾಗದಲ್ಲಿ ಉರ್ದು ಹಾಗೂ ಮರಾಠಿ ಭಾಷೆಗಳ ಪ್ರಭಾವವಿದ್ದ ಕುಡಚಿ ಪಟ್ಟಣದ ಸುತ್ತಮುತ್ತಲೂ ಕನ್ನಡ ಭಾಷೆಯನ್ನು ಬೆಳೆಸುವಲ್ಲಿ ಚೌರಿ ಸರ್ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಅಷ್ಟೇ ಅಲ್ಲದೆ, ಈಗಾಗಲೇ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ 25ಕ್ಕೂ ಅಧಿಕ ಪುಸ್ತಕಗಳನ್ನು ಹೊರತಂದಿದ್ದಾರೆ. ವಿಶೇಷವೆಂದರೆ, ಒತ್ತಕ್ಷರವಿಲ್ಲದ ಪದಗಳನ್ನೇ ಬಳಸಿಕೊಂಡು ಒಂದು ಗ್ರಂಥವನ್ನು ಸಹ ಬಿಡುಗಡೆಗೊಳಿಸಿದ್ದಾರೆ. ಚೌರಿ ಶಿಕ್ಷಕರಿಗೆ ಅನೇಕ ಪ್ರಶಸ್ತಿಗಳು ಸಹ ಲಭಿಸಿವೆ. ಹಲವಾರು ವಿದ್ಯಾರ್ಥಿಗಳಿಗೆ ಚೌರಿ ಸರ್ ಎಂದರೆ ಬಲು ಅಚ್ಚುಮೆಚ್ಚು. ಚೌರಿಯವರು ಬೋಧನೆ ಮಾಡಿರುವ 2000ರಿಂದ 3000 ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ ಎಂದು ಹಳೆ ವಿದ್ಯಾರ್ಥಿಗಳು ಶಿಕ್ಷಕರಾದ ಚೌರಿಯವರನ್ನು ಹಾಡಿ ಹೊಗಳಿದರು. ಇನ್ನು ಕುಡಚಿ ಪಟ್ಟಣದಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಜರುಗಿಸಲಾಯಿತು. ಕಾರ್ಯಕ್ರಮದಲ್ಲಿ ಬೆಳಗಾವಿ ರಾಜಯೋಗಿನಿ ಬ್ರಹ್ಮಕುಮಾರಿ ಅಂಬಿಕಾ ಅಕ್ಕನವರು, ಸೆಗುನ್ಸಿ ವಿರಕ್ತ ಮಠ ಡಾಕ್ಟರ್ ಶ್ರೀ ಮಣಿಪ್ರ ಮಹಾಂತ ಪ್ರಭು ಸ್ವಾಮಿಗಳು, ಕುಡಚಿ ಮಾಜಿ ಶಾಸಕರು ಹಾಗೂ ಸಂಸ್ಥಾಪಕ ಡಾಕ್ಟರ್ BR Ambedkar ಶಿಕ್ಷಣ ಸಂಸ್ಥೆ ಕುಡಚಿಯವರು, SB Ghatge, Ratanjaya Kaddu, Ashok Lagmappagol, Jayanand Madar, SP Hanji, Suresh Muddar, doctor Ratna Balappanavar, doctor Jayaveer MK, Abhishek Keste, Sarfaraj Darur, Pradeep Darur, Ajit Sannakki, Raju Settappanavar, Pushpa Aihole, Bharati Sandeep Sannakki Kambar, Rakesh Nesargi ಹಾಗೂ ಹಳೆ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಮತ್ತು ಕಾರ್ಯಕ್ರಮದಲ್ಲಿ ನಿರೂಪಣೆ ಗೋಕಾಕದ ಶೈಲಜಾ ಕೊಕ್ಕರಿ, ವಂದನಾರ್ಪಣೆಯನ್ನು ಪ್ರವೀಣ್ ನಾಯಕ್ ನಿರ್ವಹಿಸಿದರು. ವರದಿ ಹನುಮಂತ್ ಸನ್ನಕ್ಕಿನವ್ರು, UK first news, Harugeri.
ಧನ್ಯವಾದಗಳು.
ಕೂಡಿ ನನಗೆ ಪ್ರಸ್ತಾವ ಕೊಟ್ಟಿದ್ದ, ನೀವು ಸಂಸ್ಥಾವನ್ನು ರಿಜಿಸ್ಟ್ರೇಷನ್ ಮಾಡಬೇಕು ಮತ್ತು ಒಂದು ಕನ್ನಡ ಕಾನ್ವೆಂಟ್ ಸ್ಕೂಲಲ್ಲಿ ಪ್ರಾರಂಭ ಮಾಡೋಣ ಅಂತ ನನಗೆ ಭಾಳ ಹೇಳಿ ನನಗೆ ಸ್ಟಾರ್ಟ್ ಮಾಡಕತ್ತು. ಇವತ್ತು ನಾವು ಒಂದು ಸಣ್ಣ ಜಾಗದಾಗ ಸ್ಟಾರ್ಟ್ ಮಾಡಿ ಇವತ್ತ ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಕುಡಚಿ ಆಗಲಿ, ಬೆಳಗಾಂ ಆಗಲಿ, ಬೆಂಗಳೂರಾಗಲಿ, ಇವತ್ತು 712 ಟೀಚರ್ಗಳು ಅದಾರು. ಅದೆಲ್ಲ ಆಗ್ಬೇಕಾದ್ರೆ ಚೌರಿ ಅವ್ರ ಕಾರಣ. ಅದಕ್ಕೆ ಆಶೀರ್ವಾದ ಚೌರಿ ಅವ್ರು. ಚೌರಿ ಅವ್ರು ನನಗೆ ಬಂದು ಹೇಳಾಕ್ತಿರು, ಹೇಳುವವ್ರು ನನಗೆ ಬಂದು ಹೇಳಾಕ್ತಿರಂದ್ರ ನಾವ್ ಈ ಮಟ್ಟಕ್ಕೆ ಬೆಳಿತಿದ್ದಿಲ್ಲ. ಇವತ್ತು ದೇಶ ಸ್ವಾತಂತ್ರ್ಯ ಆದ ಬಳಿಕ ಫಸ್ಟ್ ಟೈಮ್ ಬೆಳಗಾಂನ್ಯಾಗ ಗೌರ್ಮೆಂಟ್ CBC school ಇತ್ತು. ಆದ್ರ ಪ್ರೈವೇಟ್ CBC school ಮಾಡಿದ ಅಂಬೇಡ್ಕರ್ ಸಂಸ್ಥಾದಾರ. ಅದಕ್ಕೂ ಶ್ರೇಷ್ಠ ನಮ್ಮ ಚೌರಿ ಅವ್ರಿಗೆ ಹೋಗ್ತೈತಿ.